ನಮಸ್ಕಾರ. ಇವತ್ತಿನ ಕಾರ್ಯಕ್ರಮ ಏನಂತಂದರೆ, ಮೊಟ್ಟ ಮೊದಲಾಗಿ ಈ K P C C labour cell ಕಡೆಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಕೆ ಪುಟ್ಟಸ್ವಾಮಿಗೌಡರ ಆದೇಶದ ಮೇರೆಗೆ ನೂತನವಾಗಿ ನನಗೆ ಜಿಲ್ಲಾಧ್ಯಕ್ಷರ ಅಧಿಕಾರವನ್ನು ಕೊಟ್ಟಿರ್ತಾರೆ. ಅದರ ಸಲುವಾಗಿ ಇವತ್ತು ತಾಲೂಕು ಈಗ ಮೂಡಲಬಾಗಿಲು ಕಡೆಯಿಂದ ಮುಳಬಾಗಿಲಿನ ಮೂಡಲಬಾಗಿಲು ಅಂತ ಹೇಳ್ತಾರೆ. ಯಾವುದೇ ಒಂದೇ ಒಳ್ಳೆಯ ರೀತಿಯಲ್ಲಿ ಯಾವುದೇ ಸಭೆ ಸಮಾರಂಭ ಏನೇ ಮಾಡಿದ್ರು, ಏನೇ ಕಾರ್ಯಕ್ರಮ ಮಾಡಿದ್ರು ಇಲ್ಲಿಂದಾನೇ ನಮ್ಮ ಸ್ಟೇಟ್ ರಾಜಕೀಯ ಆಗಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ ಇಲ್ಲಿಂದಾನೇ ಹೋಗುತ್ತೆ. ಅದರಿಂದ ನಮ್ಮದು ಈ ಮುಳಬಾಗಿಲು ತಾಲೂಕಾದ್ರಿಂದ ಫಸ್ಟು ಈ ಕಡೆಯಿಂದಾನೇ ನಮ್ಮ ಕಾರ್ಯಕ್ರಮ ಶುರು ಮಾಡಬೇಕು ಅಂತ ಅಂದ್ಕೊಂಡು ನಮ್ಮ ಆವಣಿ ಬ್ಲಾಕ್ ಅಧ್ಯಕ್ಷರಾದ ಚೆನ್ನಪ್ಪ, ಚಾನ್ ಪಾಷ, ಟೌನ್ ಬ್ಲಾಕ್ ಚನ್ಪಾಷ, ನಮ್ಮ ಜಿಲ್ಲಾ ಜಿಲ್ಲಾ ಕಾರ್ಯಾಧ್ಯಕ್ಷ ಮುರಳಿ, ನಮ್ಮ ಎಲ್ಲ ಸಹಪಾಠಿಗಳು ಸೇರ್ಕೊಂಡು ಅಣ್ಣ ನಮ್ಮ ಫಸ್ಟು ತಾಲೂಕಿಂದಾನೆ ಇಲ್ಲಿಂದಾನೇ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಒತ್ತಾಯದ ಮೇರೆಗೆ ನಮ್ಮ ಒಪ್ಪಿಗೆ ಮೇರೆಗೂ ಇಲ್ಲಿಂದಾನೇ ಶುರು ಮಾಡಿಕೊಂಡು ನಮ್ಮ ಕಮಿಟಿನ ಏನು ಮಾಡಬೇಕು, ಪಾರ್ಟಿಗೆ ನಾವು ಯಾವ ಥರ ಒತ್ತು ಕೊಡಬೇಕು, ಎಲ್ಲ ನಮ್ಮ ಸಹಪಾಠಿಗಳಿಗೂ ಇವತ್ತು ಒಂದು ಕೂಲಂಕುಷವಾಗಿ ಎಲ್ಲನೂ ವಿಷಯಗಳನ್ನು ನಾವು ಮಾತಾಡಿಕೊಂಡು ಮಾಡ್ಕೊಂಡು ಹೋಗೋಣ ಅಂತಂದರು. ಅದೇ ರೀತಿಯಾಗಿ ಅಣ್ಣ ಮೊಟ್ಟ ಮೊದಲ ಬಾರಿಗೆ ನೀವು ಅಧ್ಯಕ್ಷರಾಗಿದ್ದೀರಿ, ಇವತ್ತು ಅಧ್ಯಕ್ಷರಾಗಿದ್ದೀರಾ, ನಾವು ಒಂದು ಸಣ್ಣ ತಿರುಕಾಣಿಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರ ಇಚ್ಛೆಯಿಂದ ಮಾಡಿದ್ದಾರೆ. ತುಂಬ ಧನ್ಯವಾದಗಳು. ಇನ್ನು ಮುಂದಿನ ದಿನಗಳಲ್ಲೂ ಅಷ್ಟೇ ಎಲ್ಲರನ್ನೂ ಇಲ್ಲಿರೋರೆಲ್ಲ, ಇಲ್ಲಿ ಮುಳಬಾಗಲ್ ತಾಲೂಕಲ್ಲಿ ಯಾರ್ಯಾರಾಗಲಿ, ನಮ್ಮ ಕಾಂಗ್ರೆಸ್ ಪಾರ್ಟಿ ಆಗಲಿ, ಮುಖ್ಯ ಮುಖ್ಯವಾಗಿ ಕಾರ್ಮಿಕ ವಿಭಾಗ ಕಾರ್ಮಿಕ ವಿಭಾಗ ನಾನು ಅಧ್ಯಕ್ಷರಾದ್ದರಿಂದ ಕಾರ್ಮಿಕ ವಿಭಾಗದ ಎಲ್ಲ ಸದಸ್ಯರುಗಳಿಗೂ ಎಲ್ಲ ಪದಾಧಿಕಾರಿಗಳಿಗೂ ನಾನು ಒತ್ತು ಕೊಟ್ಟು ಅವ್ರಿಗೆ ಏನಿದೆಯೋ ಅವ್ರಿಗೆ ಏನು ಸಪೋರ್ಟ್ ಬೇಕೋ ಎಲ್ಲನೂ ಜೊತೆಯಲ್ಲಿ ಸೇರಿಸ್ಕೊಂಡು ಸಂಘಟನೆ ಮಾಡಿಕೊಂಡು ಪಾರ್ಟಿಗೆ ಉಪಯೋಗ ಆಗಂಗೆ ನಾವು ಮಾಡ್ಕೊಂಡು ಹೋಗ್ತೀವಿ.
ಆತ್ಮೀಯ ಎಲ್ಲ ಇವತ್ತು ನಮ್ಮ ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗದ ನೂತನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಉದಯಣ್ಣವರು ನಮ್ಮನ್ನು ನೋಡಲಿಕ್ಕೆ Mulbagal ತಾಲೂಕಿಗೆ ಬಂದಿದ್ದಾರೆ. ವಿಷಯ ಏನಂದರೆ, ಇವತ್ತೆಲ್ಲ ನೀವು ಸೇರಿರ್ತಕ್ಕಂಥ ವಿಷಯ ಏನಂದರೆ, ಅವರು ನಿಷ್ಠಾವಂತಿಗೆ ಅವರು ಮಾಡಿರ್ತಕ್ಕಂಥ ಕೆಲಸವನ್ನು ಗುರುತಿಸಿ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಕೆ ಪುಟ್ಟಸ್ವಾಮಿ ಗೌಡವರು ನಮ್ಮ ಜಿಲ್ಲೆಗೆ ಉದಯಣ್ಣವರು ಸೂಕ್ತವಾದಂಥ ವ್ಯಕ್ತಿ ಅಂತ ಗುರುತಿಸಿ ಜಿಲ್ಲಾಧ್ಯಕ್ಷರಾಗಿ ನಮಗೆ ಆಯ್ಕೆ ಮಾಡಿಕೊಟ್ಟಿರ್ತಾರೆ. ಆದ್ದರಿಂದ ಇವತ್ತು ನಮ್ಮ ಆವಣಿ ಬ್ಲಾಕ್ ಅಧ್ಯಕ್ಷರಾದಂಥ ಚೆನ್ನಪ್ಪನವರು, ಟೌನ್ ಬ್ಲಾಕ್ ಅಧ್ಯಕ್ಷರಾದಂಥ ಚನ್ನಪಶ ಅವರು ಹಾಗೂ ನಮ್ಮ ಲಿಂಗಾಪುರ ಶಂಕರಣ್ಣವರು, ಆನಂದಣ್ಣವರು, ಮುಜೀಬ್ನವರು ಎಲ್ಲರೂ ಸೇರಿ ಇವತ್ತು ಅವ್ರು ಸನ್ಮಾನ ಮಾಡಿ, ಮೊದಲನೇದಾಗಿ ಇವ್ರು ನಮ್ಮ ತಾಲೂಕು ಬಂದಿದ್ದಾರೆ. ಅವರು ನಮ್ಮ ತಾಲೂಕು ಅವರೇ. ಮೂರು ಬಾರಿನೂ ಮೂರು ಜನಕ್ಕೂ ನಮ್ಮ ತಾಲೂಕು ಅವ್ರು ಕೊಟ್ಟಿರೋದು ತುಂಬ ಸಂತೋಷ ಆಯಿತು. ಮತ್ತು ನಮ್ಮ ಉದಯಣ್ಣವ್ರು ಆಯ್ಕೆ ಮಾಡಿರೋದು ನಮ್ಗೆ ಭಾಳಷ್ಟು ಸಂತೋಷ ಆಯಿತು. ಉದಯಣ್ಣವ್ರು ನಮ್ಮನ್ನೆಲ್ಲ ಒಂದು ಮಾಡಿ ಕರ್ಕೊಂಡೋಗಿ ಪಕ್ಷಕ್ಕೆ ದುಡಿಯೋಕ್ಕೆ ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಅವ್ರ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಮೊದಲನೇದಾಗಿ KPCC ಕಟ್ಟಡ ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷರಾಗಿರೋ ಆಯ್ಕೆಯಾಗಿರುವಂಥ ನಮ್ಮ ಉದಯಣ್ಣವರಿಗೆ ನಮ್ಮ Mulbagal ತಾಲೂಕು ಕಟ್ಟಡ ಕಾರ್ಮಿಕರ ವಿಭಾಗದ ಪರವಾಗಿ ಶುಭಾಶಯಗಳನ್ನು ತಿಳಿಸುತ್ತಿದ್ದೇವೆ. ವಿಶೇಷತೆ ಏನೆಂದರೆ, ಈ ಒಂದು ಯಾವುದೇ ರಾಜಕೀಯ ವ್ಯಕ್ತಿಗಳು ಮೂಡಲ ದಿಕ್ಕಿನಿಂದ ಪ್ರಾರಂಭ ಮಾಡಿರುವಂಥ ಕಾರ್ಯಕ್ರಮ ಯಾವುದೇ ಕಾರ್ಯಕ್ರಮ ಆಗಲಿ ಯಶಸ್ವಿಯಾಗಿರ್ತದೆ. ಈ ನಮ್ಮ ಉದಯಣ್ಣವರು ಜಿಲ್ಲಾಧ್ಯಕ್ಷರಾಗಿ ಈ ಮೂಡಲ ಬಾಗಿಲಿನಿಂದ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುತ್ತಿದ್ದು, ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನದಾಗಿ ಹೆಚ್ಚಿನ ಆಸಕ್ತಿಯಿಂದ ನಮ್ಮೊಂದಿಗೆ ಸೇರಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ನಮ್ಮ ತಾಲೂಕು ಹಾಗೂ ಜಿಲ್ಲಾದ್ಯಂತ ಕಾರ್ಯಕ್ರಮ ಮಾಡುವುದಕ್ಕೆ ಪ್ರೇರೇಪಣೆ ನೀಡುತ್ತಾ ನಮ್ಮನ್ನು ಒಟ್ಟಾಗಿ ಸೇರಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಅವರಿಗೆ ಈ ನಮ್ಮ ಕಾರ್ಯಕ್ರಮದ ಪರವಾಗಿ, ನಮ್ಮ ಕಟ್ಟಡ ಕಾರ್ಮಿಕರ ಪರವಾಗಿ, ನಮ್ಮ Mulbagal ತಾಲೂಕು ಕಾಂಗ್ರೆಸ್ ಪಕ್ಷದ ವತಿಯಿಂದ ಶುಭಾಶಯಗಳನ್ನು ತಿಳಿಸುತ್ತೇವೆ. ಜೈ ಹಿಂದ್, ಜೈ ಭಾರತ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಮ್ಮ ಉದಯನವರು ಫಸ್ಟು ಡಿಸ್ಟಿಕ್ಕು ವರ್ಕಿಂಗ್ ಪ್ರೆಸಿಡೆಂಟ್ ಇದ್ದರು, ಇವಾಗ ಜಿಲ್ಲಾ ಅಧ್ಯಕ್ಷರಾಗಿದ್ದಾರೆ. ಅದಕ್ಕೋಸ್ಕರ ಧನ್ಯವಾದಗಳು.
ಹೆಚ್ಚಿನ ಸುದ್ದಿಗಳಿಗಾಗಿ Mulbagal Times ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.